ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಸ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತಿನ ರೆಸಿಪಿ ಅವಿಲ್ ಮಿಲ್ಕ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಅವಿಲ್ ಮಿಲ್ಕ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಗೊತ್ತಿಲ್ಲದರು ಇದರ ರುಚಿ ನೋಡದವರು ಒಂದ್ಸಲ ಆದರೂ ಇದರ ರುಚಿ ನೋಡಲೇಬೇಕು. ಅಷ್ಟು ಟೇಸ್ಟಿಯಾಗಿರುತ್ತೆ. ತುಂಬಾ ಸುಲಭವಾಗಿ ನಮಗೆ ಮಾಡಬಹುದು, ಅದೇ ರೀತಿ ಅಷ್ಟೇ ರುಚಿಯಾಗಿರುತ್ತೆ. ಇವಾಗಿನ ಸುಡು ಬಿಸಿಲಿಗೆಲ್ಲ ನಮಗೆ ಒಂದು ಗ್ಲಾಸ್ ಸಿಕ್ಕಿದ್ರೆ ನಮ್ಮ ಹೊಟ್ಟೆನೂ ಫುಲ್ ಆಗುತ್ತೆ, ದೇಹನೂ ತಂಪಾಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಆದರೂ ಟ್ರೈ ಮಾಡಿ ನೋಡಲೇಬೇಕು. ಬನ್ನಿ ನೋಡೋಣ ಯಾವ ರೀತಿ ಮಾಡುವುದಂತ ಇದನ್ನು. ನೋಡಿ, ನಾನಿಲ್ಲಿ ಸ್ವಲ್ಪ ಹಾಲು ಫ್ರೀಝರಲ್ಲಿಟ್ಟು ಫ್ರೀಸ್ ಮಾಡಿ ತಗೊಂಡಿದ್ದೇನೆ. ಗಟ್ಟಿ ಹಾಲು ಮಾಡಿ ತಗೊಂಡಿದ್ದೇನೆ. ಇದು ನಾನು ಕರೆಕ್ಟಾಗಿ ಒಂದು ಅಳತೆ ಹೇಳೋದಿಲ್ಲ, ಯಾಕಂದರೆ ನಮಗೆ ಎಷ್ಟು ಬೇಕೋ ಅಷ್ಟು ತಗೊಂಡ್ರೆ ಸಾಕು. ನಾನಿಲ್ಲಿ ಇಷ್ಟು ಹಾಲು ತಗೊಂಡಿದ್ದೇನೆ. ಆಮೇಲೆ ಇದಕ್ಕೆ ಸ್ವಲ್ಪ ಅವಲಕ್ಕಿ ಬೇಕು. ನಾನಿಲ್ಲಿ ಕೆಂಪು ಅವಲಕ್ಕಿ ತಗೊಂಡಿದ್ದೇನೆ. ಯಾವುದು ಆಗ್ಬೋದು, ಕೆಂಪು ಅವಲಕ್ಕಿ ಮತ್ತು ಬಿಳಿ ಅವಲಕ್ಕಿ ಎಲ್ಲ ಸಿಗುತ್ತಲ್ಲ, ಯಾವುದು ಆಗ್ಬೋದು. ಅದು ದಪ್ಪ ಅವಲಕ್ಕಿ ನೋಡಿ ತಗೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಐಸ್ ಕ್ರೀಮ್ ಬೇಕು. ನಾನಿಲ್ಲಿ 2 ಬೌಲ್ ಐಸ್ ಕ್ರೀಮ್ ತಗೊಂಡಿದ್ದೇನೆ. ನಮಗೆ ಎಷ್ಟು ಬೇಕೋ ಅಷ್ಟು ತಗೊಂಡ್ರೆ ಸಾಕು. ಮತ್ತು ಇದಕ್ಕೆ ಸ್ವಲ್ಪ ಬಾಳೆಹಣ್ಣು ಬೇಕು. ಅದು ಮೈಸೂರು ಬಾಳೆಹಣ್ಣು ಆ ಥರ ಮತ್ತು ಕದಲಿ ಆ ಥರ ಎಲ್ಲ ಸಿಗುತ್ತಲ್ಲ, ಯಾವುದು ಮೈಸೂರು ಸಿಗಿದ್ರೆ ಅದೇ ತಗೊಳ್ಳಿ, ಇಲ್ಲಾಂದರೆ ಕದಲಿ. ನಾನಿಲ್ಲಿ ಕದಲಿ ಬಾಳೆಹಣ್ಣು ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಪೀನಟ್ ಬೇಕು. ಇದು ರೋಸ್ಟೆಡ್ ಪೀನಟ್. ರೋಸ್ಟೆಡ್ ಅಲ್ಲ ಅಂದರೆ ನಾವು ಒಮ್ಮೆ ರೋಸ್ಟ್ ಮಾಡಿಕೊಂಡ್ರೆ ಹಸಿ ಶೇಂಗಾ ಎಲ್ಲ ಬರುತ್ತಲ್ಲ, ಅದು ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ರೋಸ್ಟ್ ಮಾಡಿಕೊಂಡು ಸಿಪ್ಪೆ ತೆಗೆದು ಈ ಥರ ಹಾಕಬೇಕು. ಇದು ಆಲ್ರೆಡಿ ರೋಸ್ಟ್ ಮಾಡಿದ್ದೆ. ಇದು ರೋಸ್ಟೆಡ್ ಪೀನಟೇ ತಗೊಂಡಿದ್ದೇನೆ ನಾನು. ಇದಕ್ಕೆ ಇಷ್ಟು ಬೇಕು ನಮಗೆ, ಎಷ್ಟು ಬೇಕೋ ಅಷ್ಟು ತಗೊಂಡ್ರೆ ಸಾಕು. ಇನ್ನು ಈ ಅವಲಕ್ಕಿಯನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ಥರ ಒಂದು ಪ್ಯಾನ್ ಇಟ್ಟಿದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಅವಲಕ್ಕಿಯನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದು ಆಲ್ರೆಡಿ ಕ್ರಿಸ್ಪಿಯಾಗಿ ಉಂಟು, ಇನ್ನೂ ಸ್ವಲ್ಪ ಕ್ರಿಸ್ಪಿ ಆಗ್ಲಿಕ್ಕೋಸ್ಕರ ಈ ಥರ ಮಾಡ್ಕೊಳ್ತೇನೆ. ಇದೇ ಥರ ನಾವು ಪೀನಟ್ ತಗೊಳ್ತೀವಲ್ಲ, ಹಸಿ ಶೇಂಗಾ ತಗೊಳ್ಳುವುದಾದರೆ ಇದೇ ಥರ ಮಾಡಿದರೆ ಆಯಿತು. ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ರೋಸ್ಟ್ ಮಾಡ್ಕೊಂಡು ಅದರ ಸಿಪ್ಪೆ ತೆಗಿಬೇಕು. ಇದು ಆಯಿತು ನೋಡಿಲೇ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಇಷ್ಟು ಸಾಕು. ಆಮೇಲೆ ನೋಡಿ, ಇಲ್ಲಿ ಬಾಳೆಹಣ್ಣನ್ನು ಈ ಥರ ಒಂದು ಬೌಲ್ಗೆ ಹಾಕಿದ್ದೇನೆ. ಜೊತೆಗೆ ಸ್ವಲ್ಪ ಸಕ್ಕರೆ ಸೇರಿಸಿ ಈ ಬಾಳೆಹಣ್ಣನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು ಸ್ಪೂನ್ ಅಥವಾ ಫೋರ್ಕ್ ಯಾವುದಾದ್ರೂ ಈ ಥರ ಸೌಟೆಲ್ಲ ಇರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ರೆ ಆಯಿತು. ಅದು ಮಿಕ್ಸಿಯಲ್ಲಿ ಹಾಕಿ ಬಾಳೆಹಣ್ಣನ್ನು ಜ್ಯೂಸ್ ಮಾಡೋದು, ಬ್ಲೆಂಡ್ ಮಾಡೋದು ಆ ಥರ ಎಲ್ಲ ಬೇಡ, ಇದೇ ರೀತಿ ಮಾಡಿಕೊಂಡ್ರೆ ಆಯಿತು. ಸಕ್ಕರೆ ಒಂದು 2 ಟೇಬಲ್ ಸ್ಪೂನ್ ಅಥವಾ ಒಂದು 2.5 ದೊಡ್ಡ ಚಮಚದಲ್ಲಿ 2.5 ಸ್ಪೂನ್ ಅಷ್ಟೆಲ್ಲ ಹಾಕಿದರೆ ಸಾಕು. ನೋಡ್ಕೊಳ್ಳಿ, ಸ್ವೀಟ್ ಎಷ್ಟು ಬೇಕು ಅಷ್ಟು ಹಾಕಿದರೆ ಸಾಕು. ನೋಡಿ, ಇಲ್ಲಿ ಈ ಥರ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಇದೆಲ್ಲ ರೆಡಿ ಆಯಿತು. ಇನ್ನು ಇದನ್ನೆಲ್ಲ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಹಾಲು ನೀರಾಗಿ ಬಂದಿದೆ. ಬೇಕಾದರೆ ಹಾಲನ್ನು ಒಮ್ಮೆ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸಲ ಬ್ಲೆಂಡ್ ಮಾಡಿ ತಗೊಳ್ಳೋದಾದರೆ ಹಾಗೆ ಆಗ್ಬೋದು. ನಾನು ಬ್ಲೆಂಡ್ ಮಾಡಿಲ್ಲ, ಅದೇ ಥರ ಹಾಗೇನೆ ಹಾಕ್ತಾಯಿದ್ದೀನಿ. ಐಸ್ ಕ್ರೀಮ್ ಹಾಕ್ತಾಯಿದ್ದೀನಿ.
ಆಮೇಲೆ ಶುಗರ್ ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕಿದರೆ ಸಾಕು. ದೊಡ್ಡ ಚಮಚದಲ್ಲಿ ಒಂದು 2, 2.5 ಸ್ಪೂನೆಲ್ಲ ಹಾಕಿದರೆ ಸಾಕು. ನೋಡ್ಕೊಳ್ಳಿ, ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕಿದರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಬಾಳೆಹಣ್ಣು, ನಾವು ಇವಾಗ ಮಿಕ್ಸ್ ಮಾಡಿಟ್ಟದ ಬಾಳೆಹಣ್ಣು ಉಂಟಲ್ಲ, ಅದರ ಮಿಕ್ಸ್ ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಬೂಸ್ಟ್ ಬೇಕು. ಬೂಸ್ಟ್ ಅಥವಾ ಹಾರ್ಲಿಕ್ಸು ಕೂಡ ಆಗ್ಬೋದು, ಯಾವುದು ಆಗ್ಬೋದು. ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಇದು ನೋಡಿ, ನಾನಿಲ್ಲಿ ಬೂಸ್ಟ್ ತಗೊಂಡಿದ್ದೇನೆ, ಸ್ವಲ್ಪ ಸಾಕು. ಇದೆಷ್ಟು ಇದು ಎಲ್ಲ ಬೇಕಂತಿಲ್ಲ. ನಮಗೆ ಸಣ್ಣ ಪ್ಯಾಕೆಟ್ ಎಲ್ಲ ಸಿಗುತ್ತಲ್ಲ, 5 ರೂಪಾಯಿ ಪ್ಯಾಕೆಟ್, 10 ರೂಪಾಯಿ ಪ್ಯಾಕೆಟ್ ಎಲ್ಲ, ಅದು ಸಾಕು, ಅಷ್ಟು ಸಾಕು. ಆಮೇಲೆ ನೋಡಿಲ್ಲಿ ಪೀನಟ್, ನಾನಿಲ್ಲಿ ಇದು ದೊಡ್ಡ ಪೀನಟ್ ಆದ್ದರಿಂದ ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೇನೆ. ಪೀನಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟ್ ಅವಲಕ್ಕಿ ಹಾಕಿದರೆ ಸಾಕು. ಅವಲಕ್ಕಿ ಫಸ್ಟೇ ಹಾಕಬಾರ್ದು, ನಾವು ಕುಡಿಯುವ ಸ್ವಲ್ಪ ಮುಂಚೆ ಹಾಕಿದರೆ ಸಾಕು. ಇದು ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿ ಕೂಡಲೇ ನಾವು ಕುಡಿಬೇಕು. ಯಾಕಂದರೆ ಇದು ಅವಲಕ್ಕಿಯ ಕ್ರಿಸ್ಪಿನೆಸ್ ಉಂಟಲ್ಲ, ಅದು ಹೋಗಬಾರ್ದು, ಹಾಗೇನೇ ಇರಬೇಕು. ಇಲ್ಲಾಂದರೆ ಅವಲಕ್ಕಿ ಹಾಲಲ್ಲಿ ನೆನೆಯುತ್ತೆ. ಅದಕ್ಕೋಸ್ಕರ ಅವಲಕ್ಕಿ ಲಾಸ್ಟ್ ಹಾಕಿ ಕೂಡಲೇ ಕುಡಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇವಾಗ ನೋಡಿ, ನಮ್ಮ ಅವಿಲ್ ಮಿಲ್ಕ್ ಇಲ್ಲಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇದರ ರುಚಿ ನೋಡಿಲ್ಲ ಅಂದರೆ ನಾನು ಹೇಳಿದಾಗೆ ಒಂದು ಸಲ ಆದರೂ ಇದರ ರುಚಿ ನೋಡಲೇಬೇಕು, ಅಷ್ಟು ರುಚಿಯಾಗಿರುತ್ತೆ. ಇವಾಗಿನ ಬಿಸಿಲಿಗೆಲ್ಲ ಇದು ಇನ್ನೂ ಟೇಸ್ಟಿಯಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ನಮಗೆ ಕುಡಿಲಿಕ್ಕೆ. ಇದರ ಮೇಲೆ ಸ್ವಲ್ಪ ಅವಲಕ್ಕಿ, ಪೀನಟ್, ಅದೇ ಥರ ಬೂಸ್ಟ್ ಎಲ್ಲ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಸ್ಪೂನ್ ಐಸ್ ಕ್ರೀಮ್ ಕೂಡ ಹಾಕಬೇಕು. ನೋಡಿಲ್ಲಿ ಇವಾಗ ನಮ್ಮ ಅವಿಲ್ ಮಿಲ್ಕಿಲಿ ರೆಡಿ ಆಯಿತು. ನೋಡಿದ್ರಲ್ಲಿ ಎಷ್ಟು ಈಸಿಯಾಗಿ ನಾವು ಮಾಡಿದ್ದೀವಿ ಅಂತ, ತುಂಬ ಸುಲಭವಾಗಿ ಮಾಡ್ಕೋಬಹುದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಾವು ಇವಾಗ ಈ ಬೇಸಿಗೆ ಟೈಮಲ್ಲೆಲ್ಲ ಇನ್ನೂ ಚೆನ್ನಾಗಿರುತ್ತೆ ಇದು ಕುಡಿಲಿಕ್ಕೆ. ಒಂದು ಗ್ಲಾಸ್ ಕುಡಿದರೆ ಹೊಟ್ಟೆಗೆ ಬೇರೆ ಏನೂ ಬೇಕಾಗಿಲ್ಲ, ಇದೇ ಸಾಕಾಗುತ್ತೆ. ಹೊಟ್ಟೆ ಫುಲ್ ಆಗುತ್ತೆ, ಹೊಟ್ಟೆನೂ ಫುಲ್ ಆಗುತ್ತೆ, ದೇಹನೂ ತಂಪಾಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿದರೆ ಮತ್ತೆ ಮತ್ತೆ ಇದನ್ನೇ ಮಾಡ್ತೀರಾ, ಅಷ್ಟೊಂದು ರುಚಿಯಾಗಿರುತ್ತೆ ಇದು. ಒಂದು ಸಲ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.